ರಾಮಾಯಣ ಮಹಾಭಾರತ ಹತ್ತಾರು ಗ್ರಂಥಗಳು ಬಂದರೂ ಒಂದೊಂದು ವಿಷಯಗಳನ್ನು ಹೇಳಿದರೂ ವಾಲ್ಮಿಕಿ ವ್ಯಾಸರು ಬರೆದ ರಾಮಾಯಣ ಮಹಾಭಾರತವೇ ಮೂಲ. ಹೀಗಾಗಿ ಮೂಲವನ್ನು ಅರಿಯಬೇಕು ಎಂದು ಆರ್ಎಸ್ಎಸ್ ಪ್ರಮುಖ ರವೀಂದ್ರ ಅವರು ಅಭಿಪ್ರಾಯಿಸಿದರು.
ಸುಜ್ಞಾನ ರಾಷ್ಟ್ರೀಯ ಚಿಂತನಾ ವೇದಿಕೆಯವರು ಕುಮಟಾ ತಾಲೂಕಿನ ಬ್ಲಡ್ ಬ್ಯಾಂಕ್ ಸಭಾಭವನದಲ್ಲಿ ಹಮ್ಮಿಕೊಂಡ ಹಿಂದೂ ಜ್ಞಾನ ಪರಂಪರೆ ಕುರಿತಾದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ವಕ್ತಾರರಾಗಿ ಸಂಘದ ಪ್ರಮುಖ ರವೀಂದ್ರ ಅವರು ಮಾತನಾಡಿದರು. ಚತುರ್ವೇದದಲ್ಲಿ 10,000 ಶ್ಲೋಕಗಳಿವೆ, ಆದರೆ ಅವುಗಳು ಉಪವೇದಗಳಿವೆ. ಮುಖ್ಯ ಪುರಾಣದಲ್ಲಿ 4 ಲಕ್ಷ ಶ್ಲೋಕಗಳಿದೆ. ಈಗ ಬಹುತೇಕ ಅಂಶಗಳನ್ನು ನಾವು ಕಳೆದುಕೊಳ್ಳುತ್ತಿದ್ದೇವೆ. ಹಿಂದೂ ಜ್ಞಾನ ಪರಂಪರೆ ಮೂಲವನ್ನ ತಿಳಿಸಿಕೊಡುವ ಕಾರ್ಯ ಮಾಡುತ್ತದೆ. ವೇದಗಳು, ಭಗವದ್ಗೀತೆ, ವಚನಗಳು ಹಾಗೂ ಇತರೆಲ್ಲ ಮೂಲಗಳು ಮನಃಶಾಸ್ತ್ರ ಹೇಳುವ ವಿಚಾರಗಳನ್ನು ಹೇಳುತ್ತದೆ. ಅವುಗಳನ್ನು ಅರಿಯುವ ಕಾರ್ಯ ಆಗಬೇಕು ಎಂದು ಅವರು ವಿವರಿಸಿದರು. ಉಪನಿಷತ್ ಪರ ವಿದ್ಯೆ, ಅಪರ ವಿದ್ಯೆ ಎರಡು ವಿಧಗಳಲ್ಲಿ ವಿದ್ಯೆಯ ಪ್ರಕಾರಗಳು ಮುಂದುವರಿಸಿದೆ. ಒಂದು ದೇವ ಸಾನ್ನಿಧ್ಯಕ್ಕೆ ಹತ್ತಿರವಾಗಿಸಿದರೆ ಇನ್ನೊಂದು ಮೋಕ್ಷದ ಸಾಧನವಾಗಿದೆ. ಹಿಂದೂ ದರ್ಶನದಲ್ಲಿ 9 ವಿಧಗಳಿವೆ. ಸತ್ಯಕ್ಕಾಗಿ ಮಾಡುವುದು ವಾದ, ನಾನು ಗೆಲ್ಲಬೇಕು ಅಂತ ಮಾಡುವುದು ವಾದ, ಸಂಬಂಧ ಇಲ್ಲದಂತೆ ಮಾತಾಡುವುದು ವಿತಂಡ ಎಂದು ಹೇಳಲಾಗುತ್ತದೆ ಎಂದು ಅವರು ವಿವರಿಸಿದರು. ಜೀವ, ಶವ, ಶಿವ ಇದು ಮಾತ್ರವೇ ಬದುಕಿನ ಸತ್ಯ. ಭಾರತ ವಿಶ್ವಗುರುವಾಗಬೇಕು ಎಂದರೆ ಇಲ್ಲಿಯ ಜನರು ಎಲ್ಲವನ್ನ ಅರಿಯಬೇಕು. ನಮಗೆ ಬೇಕಿರುವುದನ್ನು ಹಾಗೂ ನಮ್ಮ ಮೂಲವನ್ನು ಜೀವನಕ್ಕೆ ಅಳವಡಿಸಿಕೊಳ್ಳಬೇಕು ಎಂದರು.
ಸೊ ಹೀಗೆ ಮೊದಲನೇ ವಿಷಯ ಇದು. ಇನ್ನೊಂದ್ಸಲ ಹೇಳ್ತೀನಿ, ಹಿಂದೂ ದೇಶದ ಶಿಕ್ಷಣ ಅಂತ ಹೇಳಿದಾಗ ಅದರಲ್ಲಿ ಮೂರು ವಿಷಯ: ಶಿಕ್ಷಣ, ಕೌಶಲ್ಯ, ಸಂಸ್ಕಾರ. ಶಿಕ್ಷಣದಲ್ಲಿ ಎರಡು ಭಾಗ, ಮಾನವಿಕ ವಿಭಾಗ ಮತ್ತು ವಿಜ್ಞಾನ ವಿಭಾಗ. ಮಾನವಿಕದಲ್ಲಿ ಎರಡು ಭಾಗ, ವಿದ್ವಾಂಸ ಇರಬೇಕು, ಅದೆಲ್ಲ ಸರಿ. ಆದರೆ ಒಂದು ಪದ ನನಗೆ ಆಕರ್ಷಣೆ ಮಾಡಿದ್ದು ಯಾವುದು ಅಂದ್ರೆ, ರಾಮ ಹೇಳ್ತಾನೆ, ಬೇರೆ ದೇಶಗಳಿಗೆ ರಾಯಭಾರಿಯಾಗಿ ಹೋದವನು ಜಾನಪದನಾಗಿರಬೇಕು, ಹಳ್ಳಿಯಿಂದ ಬಂದವರು ರಾಯಭಾರಿಗಳಾಗಬೇಕು ಅಂತ ಅನ್ರಿ ರಾಮ. ಇದು ನಮಗಿವತ್ತು ಹೆಲ್ಪ್ ಆಗತ್ತೋ ಇಲ್ವೋ? ಹಾಗೇನೆ ಸಭಾಪರ್ವದಲ್ಲಿ ನೀವು ಮಹಾಭಾರತದಲ್ಲಿ ನೋಡ್ತೀರಿ, ಮಯಭವನ ನಿರ್ಮಾಣ ಆಗಿದೆ. ನಾರದರು ಪಾಂಡವರಿಗೆ ಆಶೀರ್ವಾದ ಮಾಡೋದಕ್ಕೆ ಅಂತ ಹೇಳಿ ಅವರು ಮಯಭವನಕ್ಕೆ ಬರ್ತಾರೆ. ಬಂದಾಗ ಧರ್ಮರಾಯನಿಗೆ 105 ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತೆ ಆದ್ರೆ ಆದಷ್ಟು ಬೇಗ ಅದರಿಂದ ಹೊರಗಡೆ ಬರಕ್ ಪ್ರಯತ್ನ ಮಾಡು. ಒಂದು 100 ಗ್ರಾಮಿನ ಕಲ್ಲನ್ನ ನನ್ನ ಕೈ ಮೇಲೆ ಹಿಂಗೆ ಇಟ್ಕೊಂಡು ನಿಂತ್ಕೊ ಅಂದ್ರೆ ಎಷ್ಟೊತ್ತು ನಿಂತ್ಕೋಬಹುದು? 2 ನಿಮಿಷ, 3 ನಿಮಿಷ, 5 ನಿಮಿಷ. ಆದ್ರೆ 100 ಗ್ರಾಮಿನ ಕಲ್ಲೇ ಆದರೂ ಕೂಡ ಅರ್ಧ ಗಂಟೆ ಆದ್ಮೇಲೆ ನನ್ನ ಕೈ ಸೇದೋಗ್ಬಿಡುತ್ತೆ. ಆದ್ರೆ ಯಾವುದೇ ಒಂದು ವಿಷಯ, ಕೆಟ್ಟ ವಿಷಯ, ಜಗಳ, ಕದನ, ಹೊಟ್ಟೆ ಕಿಚ್ಚು, ಮತ್ತೊಂದು ತಲೆಯಲ್ಲಿ ಹೆಚ್ಚಿದ್ರೆ ನಿನ್ನ ತೊಂದರೆ. ಆದಷ್ಟು ಬೇಗ ನೀನು ಹೊರಗಡೆ ಬಾ. ನಿಜ, ಯಾರ ಕೈಲೋ ಬೈಸ್ಕೋಬೇಕಾಗತ್ತೆ, ಯಾರ ಕೈಲೋ ಜಗಳ ಆಗ್ಬೇಕಾಗತ್ತೆ.
ಚಿದಾನಂದ ಭಂಡಾರಿ ನಿರೂಪಿಸಿದರು. ಗಿರೀಶ್ ಹೊನ್ನಳ್ಳಿ ಸ್ವಾಗತಿಸಿದರು. ಉದಯ ಮಡಿವಾಳ್ ವಂದಿಸಿದರು. ಕಿರಣ್ ಭಟ್ ನಿರ್ವಹಿಸಿದರು. Canara Plus News, Kumta.